ಅಂದುಕೊಂಡ ಹಾಗೆಯೇ ಜಿಯೋ ಪ್ರೈಮ್ ಮೆಂಬರ್ಶಿಪ್ ಏಪ್ರಿಲ್ ಹದಿನೈದರವರೆಗೆ ವಿಸ್ತರಣೆ ಪ್ರಕಟಿಸಿದೆ. ಜಿಯೋ ಪ್ರೈಮ್ ಸಬ್ಸ್ಕ್ರಿಪ್ಷನ್ಗೆ ನಿನ್ನೆಗೆ ಸಮಯ ಮುಗಿಯಿತು. ತಾಜಾ ಲೆಕ್ಕದ ಪ್ರಕಾರ ಜಿಯೋಗೆ ಇರುವ ಹತ್ತು ಕೋಟಿ ಸಬ್ಸ್ಕ್ರೈಬರ್ಸ್ ರಲ್ಲಿ ಐದು ಕೋಟಿ ಮಂದಿ ಇಲ್ಲಿಯವರೆಗೆ ಈ ಪ್ರೈಮ್ ಆಫರ್ಗಾಗಿ ತೊಂಬತ್ತೊಂಬತ್ತು ರೂಪಾಯಿಗಳನ್ನು ಸಲ್ಲಿಸಿದ್ದಾರೆ. ನಿನ್ನೆ ಒಂದೇ ಬಾರಿಗೆ ಕಸ್ಟಮರ್ಸ್ ಜಾಸ್ತಿಯಾಗಿ ಜಿಯೋ ಸರ್ವರ್ಸ್ ಹ್ಯಾಂಗ್ ಆಗಿದ್ದರಿಂದ ಅವರ ಸೌಲಭ್ಯಕ್ಕಾಗಿ ಅವರನ್ನು ಆಕರ್ಷಿಸುವುದಕ್ಕಾಗಿ ಈ ಆಫರ್ ನೀಡಿದೆ ಅಂತ ಭಾವಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಂಚಲನ ಆಫರ್ಗಳಿಂದ ನುಗ್ಗಿಕೊಂಡು ಹೋಗ್ತಾ ಇರೋ ಜಿಯೋ ಇದುವರೆಗೆ ಅವರು ಪ್ರಕಟಿಸಿರುವ ಹಾಗೆ ಟಾರಿಫ್ ಪ್ಲಾನ್ಗಳನ್ನು ಪ್ರಾರಂಭಿಸಲಾಗುತ್ತದೆ. ಆರು ತಿಂಗಳುಗಳವರೆಗೆ ಉಚಿತ ಸೇವೆಗಳನ್ನು ನೀಡಿರುವ ಜಿಯೋ ಅದಕ್ಕೆ ಸ್ವಸ್ತಿ ಹೇಳ್ಬಿಟ್ಟಿದೆ. ಆದ್ರೆ ಈ ಕ್ರಮದಲ್ಲಿ ಅಸಲಿಗೆ ಎಷ್ಟು ಜನ ಜಿಯೋ ಸಿಮ್ನ ಉಪಯೋಗಿಸುತ್ತಾರೆ, ಎಷ್ಟು ಜನ ಜಿಯೋನಿಂದ ಹೊರಗಡೆ ಹೋಗ್ತಾರೆ ಎನ್ನುವುದು ಪ್ರಸ್ತುತ ಮಾರ್ಕೆಟ್ನಲ್ಲಿ ಹಾಟ್ ಟಾಪಿಕ್ ಆಗಿದೆ. ಕಸ್ಟಮರ್ಗಳನ್ನು ಹೇಗಾದರೂ ಉಳಿಸಿಕೊಳ್ಳೋಕೆ ಜಿಯೋ ಹೊಸ ಸಂಚಲನ ಟಾರಿಫ್ ಪ್ಲಾನ್ಗಳನ್ನು ಮುಂದೆ ಬರಲಿವೆ ಅಂತ ಕಸ್ಟಮರ್ಗಳನ್ನು ಹೇಗಾದರೂ ಉಳಿಸಿಕೊಳ್ಳೋಕೆ ಜಿಯೋ ಹೊಸ ಸಂಚಲನ ಟಾರಿಫ್ ಪ್ಲಾನ್ಗಳನ್ನು ಮುಂದೆ ಬರಲಿವೆ ಅಂತ ತಿಳಿದು ಬರ್ತಾ ಇದೆ. ಏಪ್ರಿಲ್ ಒಂದರಿಂದ ಅಮಲು ಮಾಡುತ್ತಿರುವ ಟಾರಿಫ್ ಪ್ಲಾನ್ಗಳ ನಂತರ ವಿನಿಯೋಗದಾರರ ನಡವಳಿಕೆಯ ಮೇಲೆ ಎರಡು ಮೂರು ದಿನಗಳಲ್ಲೇ ಮತ್ತೆ ಹೊಸ ಸಂಚಲನ ಟಾರಿಫ್ ಪ್ಲಾನ್ಗಳನ್ನು ರಿಲಯನ್ಸ್ ಜಿಯೋ ಪ್ರಕಟಿಸುತ್ತದೆ ಎಂದು ಬಿಸಿನೆಸ್ ಇನ್ಸೈಡರ್ ರಿಪೋರ್ಟ್ ಮಾಡಿದೆ. ಬಿಸಿನೆಸ್ ಇನ್ಸೈಡರ್ ರಿಪೋರ್ಟ್ ಪ್ರಕಾರ ಏಪ್ರಿಲ್ ಒಂದರಿಂದ ಮೂರು ಕೀ ಅಂಶಗಳ ಜೊತೆ ಕನ್ಸ್ಯೂಮರ್ ಬಿಹೇವಿಯರ್ ಮೇಲೆ ಕಂಪನಿ ಅಧ್ಯಯನ ಮಾಡುತ್ತದೆ. ಅದರಲ್ಲಿ ಮೊದಲಿಗೆ ಜಿಯೋ ಪ್ರೈಮ್ ಯೂಸರ್ಸ್ ನು ಬಿಟ್ಟು ಎಷ್ಟು ಜನ ಟಾರಿಫ್ ಪ್ಲಾನ್ಗಳನ್ನು ಉಪಯೋಗಿಸಿಕೊಳ್ಳುತ್ತಿದ್ದಾರೆ, ಎರಡನೆಯದಾಗಿ ಎಷ್ಟು ಜನ ವಿನಿಯೋಗದಾರರು ತಮ್ಮ ಕನೆಕ್ಷನ್ ತೆಗೆದುಕೊಳ್ಳುತ್ತಿದ್ದಾರೆ, ಮೂರನೆಯದಾಗಿ ಎಷ್ಟು ಜನ ಜಿಯೋ ಸಿಮ್ ಅನ್ನು ಉಪಯೋಗಿಸುವುದನ್ನು ನಿಲ್ಲಿಸಿದ್ದಾರೆ. ಈ ಅಂಶಗಳ ಆಧಾರದ ಮೇಲೆ ಸಂಚಲನವಾದ ಹೊಸ ಟಾರಿಫ್ ಪ್ಲಾನ್ಗಳನ್ನು ಕಂಪನಿ ಪ್ರವೇಶದಲ್ಲಿಡುತ್ತದೆ ಎಂದು ತಿಳಿದು ಬರ್ತಾ ಇದೆ. ಈ ಹೊಸ ಪ್ಲಾನ್ಗಳು ಕೂಡ ಎರಡು ಮೂರು ದಿನಗಳಲ್ಲೇ ಪ್ರಾರಂಭಿಸುತ್ತದೆ ಎಂದು ರಿಪೋರ್ಟ್ ಹೇಳಲಾಗಿದೆ. ಹ್ಯಾಪಿ ನ್ಯೂ ಇಯರ್ ನಿನ್ನೆಗೆ ಮುಗಿದು ಹೋದ ನೇಪಥ್ಯದಲ್ಲಿ ಇದೇ ಸೇವೆಗಳನ್ನು ಇನ್ನೊಂದು ವರ್ಷವೆಲ್ಲ ವಿನಿಯೋಗಿಸಿಕೊಳ್ಳುವುದಕ್ಕೆ ಪ್ರೈಮ್ ಸಬ್ಸ್ಕ್ರಿಪ್ಷನ್ ಆಫರ್ ಅನ್ನು ಜಿಯೋ ತೆಗೆದುಕೊಂಡು ಬಂದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.